ನಮಸ್ಕಾರ. ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ ರಾಜ್ಯಾದ್ಯಂತ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಕನ್ನಡ ಜಾಗೃತಿ ಸಮಿತಿಯನ್ನು ನೇಮಿಸೋದ್ರ ಮೂಲಕ ಕನ್ನಡ ಅನುಷ್ಠಾನವನ್ನು ಮಾಡಲು ವಿಭಿನ್ನವಾದ ಆಲೋಚನೆಗಳಿರುವಂಥ ಕನ್ನಡದ ಪರ ಕಾರ್ಯಕ್ರಮಗಳನ್ನು ರೂಪಿಸಿದೆ. ಕೋಲಾರ ಜಿಲ್ಲೆಯಲ್ಲೂ ಸಹ ಮೂರು ತಾಲೂಕುಗಳಲ್ಲಿ ಈ ಒಂದು ಕನ್ನಡ ವಿಚಾರವಾಗಿ ಹೇಗೆ ಅನುಷ್ಠಾನಗೊಳಿಸಬೇಕು ಅನ್ನುವಂಥದ್ದು ಒಂದು ವಿಚಾರ ಸಂಕಿರಣವನ್ನು ರೂಪಿಸಿದೆ. ಮೊದಲನೇದಾಗಿ ಕೋಲಾರ ಜಿಲ್ಲಾ ಕೇಂದ್ರದಲ್ಲಿ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಕೋಲಾರ, ಇಲ್ಲಿ ಒಂದು ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ವಿಚಾರ ಸಂಕಿರಣವನ್ನು ರೂಪಿಸಿದ್ದೀವಿ. ಇವೆಲ್ಲ ಸಹ ಕನ್ನಡ ಪರ ಆಲೋಚನೆಗಳಿರುವಂಥವರು ಮತ್ತು ವಿದ್ಯಾರ್ಥಿಗಳ ಜೊತೆಗೆ ಈ ಒಂದು ಕಾರ್ಯಕ್ರಮವನ್ನು ಮಾಡೋದ್ರ ಮೂಲಕ ಹೇಗೆ ಕನ್ನಡವನ್ನು ಕಟ್ಟಬೇಕಾಗಿದೆ, ಕನ್ನಡವನ್ನು ಉಳಿಸಬೇಕಾಗಿದೆ, ಕನ್ನಡವನ್ನು ಬಳಸಬೇಕಾಗಿದೆ, ಕನ್ನಡೇತರರು ಉತ್ತರ ಭಾರತದ ಅನೇಕ ರಾಜ್ಯಗಳಿಂದ ಬಂದಿರುವಂಥ ಅನ್ಯ ಭಾಷಿಕರಿಗೆ ಹೇಗೆ ಕನ್ನಡವನ್ನು ಕಲಿಸಬೇಕಾಗಿದೆ, ಈ ಥರದೆಲ್ಲ ಕಾರ್ಯಾಗಾರಗಳನ್ನು ಮಾಡ್ಬೋದು ಅನ್ನುವಂಥ ವಿಚಾರವನ್ನು ಇಲ್ಲಿ ನಾವು ಮಾಡಿದ್ವಿ. ಮತ್ತು ಕನ್ನಡ ಶಾಲೆಗಳನ್ನು ಮತ್ತು ಕನ್ನಡ ಭಾಷಿಕರ ಹೇಗೆ ರಕ್ಷಿಸಬೇಕು ಅನ್ನುವಂಥದ್ದು, ಕನ್ನಡ ಭಾಷೆಯನ್ನು ಉಳಿಸೋದ್ರ ಮೂಲಕ ನಾವು ಕನ್ನಡ ಶಾಲೆಗಳನ್ನು ಬಲಗೊಳಿಸಬೇಕಾಗಿದೆ ಅನ್ನುವಂಥ ಒಂದು ವಿಚಾರಗಳನ್ನು ಸಹ ಚರ್ಚೆ ಮಾಡಲಾಯಿತು. ಈ ಚರ್ಚೆಯಲ್ಲಿ ಸಂವಾದನ ಮಾಡುವಂಥ ಸಂದರ್ಭದಲ್ಲಿ ಅನೇಕ ಪ್ರಶ್ನೆಗಳು ಸಹ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಸದಸ್ಯರಾಗಿರುವಂಥ ಟಿ ತಿಮ್ಮೇಶ್ ಅವರು ಮತ್ತು ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಕಾರ್ಯದರ್ಶಿಗಳಾದಂಥ ಸಂತೋಷ್ ಹಾನಗಲ್ ಸರ್ಕಾರದ ಪರವಾಗಿ ಬಂದು ಈ ಒಂದು ಭಾಷೆಯ ವಿಚಾರವಾಗಿ ಅನೇಕ ಸಮಸ್ಯೆಗಳಿಗೆ ಪರಿಹಾರವನ್ನು ಹೇಳುವಂಥ ದಿಕ್ಕಿನಲ್ಲಿ ತೊಡಗಿಸ್ಕೊಂಡ್ರು. ಮುಂದಿನ ದಿನಗಳಲ್ಲಿ ನಾನು ಈಗಾಗಲೇ ಹೇಳಿದ ಹಾಗೆ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ ಒಂದು ಕಾರ್ಯಾಗಾರಗಳನ್ನು ಮಾಡೋದ್ರ ಮೂಲಕ ಕನ್ನಡೇತರರಿಗೆ ಹೇಗೆ ಕನ್ನಡವನ್ನು ಕಲಿಸಬೇಕು ಅನ್ನುವಂಥದ್ದು ಮತ್ತು ನಾವು ಕನ್ನಡಿಗರು ಕನ್ನಡ ಭಾಷೆಯನ್ನು ಬಳಸಬೇಕಾಗಿದೆ, ಯಾವಾಗ ಬಳಸ್ತೀವೋ ಆಗ ಭಾಷೆ ಉಳಿಸೋದಕ್ಕೆ ಸಾಧ್ಯವಾಗುತ್ತೆ ಅಂತ ಇವೆಲ್ಲವನ್ನೂ ಸಹ ನಾವು ಈಗ ಇವತ್ತಿನ ಈ ಕಾರ್ಯಕ್ರಮಕ್ಕೆ ಆದಿಮ ಸಾಂಸ್ಕೃತಿಕ ಕೇಂದ್ರ ತೇರಳ್ಳಿ ಮೂಲಕ, ಶಿವಗಂಗೆ ಬೆಟ್ಟ ಮೂಲಕ ನಾವು ಸಹಯೋಗದಲ್ಲಿ ಕಾರ್ಯಕ್ರಮವನ್ನು ಮಾಡಿದ್ವಿ. ಇದಕ್ಕೆ ಕನ್ನಡ ಸಾಹಿತ್ಯ ಪರಿಷತ್ತು ಕೈ ಜೋಡಿಸ್ತು. ಎಲ್ಲ ಕನ್ನಡ ಪರ ಸಂಘಟನೆಗಳ ಪ್ರಮುಖರು ಇದರಲ್ಲಿ ಭಾಗಿಯಾಗಿದ್ದರು. ಆಮೇಲೆ ಉಪನ್ಯಾಸಕರು, ವಿದ್ಯಾರ್ಥಿಗಳು ಭಾಗಿಯಾಗಿದ್ದರು. ಈ ಥರ ಕಾರ್ಯಕ್ರಮಗಳನ್ನು ಜಿಲ್ಲಾದ್ಯಂತ ನಾವು ರೂಪಿಸ್ತಾ ಇರ್ತೀವಿ. ಮುಂದಿನ ದಿನಗಳಲ್ಲಿ KGF ಸಮುದಾಯದ ಜೊತೆಯಲ್ಲಿ ಬೇತಮಂಗಲದಲ್ಲಿ ಆ ತಾಲೂಕಿನ ಪರವಾಗಿ ಕಾರ್ಯಕ್ರಮವನ್ನು ಮಾಡ್ತಾ ಇದ್ವಿ. KGFನ ಅಧ್ಯಕ್ಷರಾಗಿದ್ದ ಜಗದೀಶು ಮತ್ತು ರಾಜ್ಯಾಧ್ಯಕ್ಷರಾಗಿ ತನ್ನ ಅದಮ್ಯವಾದ ಸೇವೆಯನ್ನು ಮಾಡಿದ ಅಚ್ಯುತ್ ಅವರಿದ್ದಾರೆ, ಅಲೀಕ್ ಅವರಿದ್ದಾರೆ. ಮತ್ತು ನಮ್ಮ ಈ ದಿನದ ಕಾರ್ಯಕ್ರಮಕ್ಕೆ ಬಹಳ ಮುಖ್ಯವಾಗಿ ಎಲ್ಲ ರೀತಿಯಲ್ಲೂ ತೊಡಗಿಸಿಕೊಂಡಿದ್ದು ಆದಿಮ ರಾಮಚಂದ್ರ ಕಾರ್ಯದರ್ಶಿಗಳು, ಅವರು ಸಹ ನಮ್ಮ ಜೊತೆಯಲ್ಲಿದ್ದಾರೆ. ಅವರು ಈಗ ಕುರಿತು ಮಾತಾಡ್ತಾರೆ.
ಸರ್, ಕನ್ನಡ ಉಳಿಸಿ ಕನ್ನಡ ಬೆಳೆಸಿ ಅಂತ ಮಾಡ್ತಾಯಿದ್ರ ಕಾರ್ಯಕ್ರಮ. ಆದರೆ KSRTC bus ನೋಡಿದ್ದೀರಾ ನೀವು? ಆ ಬೋರ್ಡ್ ಮೇಲೆ ಹಿಂದಿ, ಇಂಗ್ಲೀಷ್ ಮತ್ತು ನಮ್ಮ ಕರ್ನಾಟಕ ರಾಷ್ಟ್ರದ ಫಾರೆಸ್ಟನ್ನು ಬಿಟ್ಟು ಒಡಿಶಾದೂ ಮತ್ತು ಮಹಾರಾಷ್ಟ್ರದ ಫಾರೆಸ್ಟ್ಗಳನ್ನು ಅಡ್ವರ್ಟೈಸ್ ಮಾಡ್ತಾರೆ. ಅದರ ಬಗ್ಗೆ ಏನು ಹೇಳ್ತೀರಾ ನೀವು?
ಸರ್, ಈಗಾಗಲೇ ನಾವು ಸರ್ಕಾರಿ ಬಸ್ಸುಗಳ ಮೇಲೆ ಗಮನಿಸಿದ್ದೀವಿ, ಪ್ರಾಣಿ ದಯೆ ಇರಲಿ ಅಂತ. ಇಡೀ ರಾಜ್ಯದಲ್ಲಿ ಎಲ್ಲ ಬಸ್ಸುಗಳ ಮೇಲೆ ಹಿಂದ್ಗಡೆ ನೀವು ಗಮನಿಸಿ, ಪ್ರಾಣಿಯ ದಯೆ ಇರಲಿ ಅಂತ. ಯಾಕಂದರೆ ಇವತ್ತು ಹಾದಿಯಲ್ಲಿ ಹೋಗುವಂಥ, ರಸ್ತೆಯಲ್ಲಿ ಹೋಗುವಂಥ ಪ್ರಾಣಿಗಳ ಮೇಲೆ ಬಸ್ಸುಗಳು ಹೋಗಿ ಅನೇಕ ಜೀವಗಳು ಕಳ್ಕೊಳ್ತಾ ಇರುವಂಥ ಸಮಯದಲ್ಲಿ ಇಲ್ಲೊಂದು ದೊಡ್ಡ ಅಭಿಯಾನ ಆಗಿದೆ. ಅದನ್ನು ಕನ್ನಡದಲ್ಲಿ ಮಾಡಿರೋದ್ರಿಂದ ನಾವು ಒಪ್ಕೊಳ್ತೀವಿ. ಮತ್ತು ಕೆಲವು ಕಾರ್ಯಕ್ರಮಗಳನ್ನು ಪ್ರಾಯೋಜಿತ ಕಾರ್ಯಕ್ರಮ ಮಾಡಬೇಕಾಗುತ್ತೆ, ಸರ್ಕಾರವು ಡಿಪಾರ್ಟ್ಮೆಂಟು ಉಳಿಬೇಕಾಗುತ್ತೆ. ಆದ್ದರಿಂದ ನಾವು ಎಲ್ಲವನ್ನೂ ಒಳಗೊಂಡಂತೆ ಹೋಗ್ತೀವಿ. ಆದರೆ ಕೆಲವನ್ನ ನಾವು ಬದುಕೋದಕ್ಕೋಸ್ಕರ ಅಥವಾ ಉಳಿಸ್ಕೊಳ್ಳೋಕ್ಕೋಸ್ಕರ ಅಥವಾ ಡಿಪಾರ್ಟ್ಮೆಂಟ್ ಉಳಿಯೋದಕ್ಕೋಸ್ಕರನೂ ಕೆಲವು ಪ್ರಾಯೋಜಿತ ಕಾರ್ಯಕ್ರಮಗಳನ್ನು ಮಾಡ್ತಾರೆ. ಮತ್ತು ಎಲ್ಲ ಬಸ್ಸುಗಳಲ್ಲೂ ಸಹ ನೀವು ಕನ್ನಡದಲ್ಲಿ ಅಂಕೆಗಳಿದೆ ಗಮನಿಸಿ, ಕನ್ನಡವನ್ನು ಬಳಸಿದ್ದಾರಲ್ಲೆಲ್ಲ. ಮತ್ತು ಅದರ ಒಳಗಡೆ ಎಲ್ಲ DVG ಅವರ ಉಕ್ತಿಗಳನ್ನೆಲ್ಲ ಹಾಕಿದ್ದಾರೆ.
ಇನ್ನು ಕೆಲವು ಕಡೆ ಈ ಗುಟ್ಕಾ, ಪಾನ್ ಪರಾಗ್ ಅಂಥದ್ದು ಕೂಡ ಜಾಹೀರಾತುಗಳಲ್ಲಿ ಬರ್ತಾ ಇದೆ ಬಸ್ಗಳ ಮೇಲೆ.
ಹಿಂದಿ.
ಅಡ್ವರ್ಟೈಸ್ಮೆಂಟ್.
ಅದೆಲ್ಲ ತೆಗೆಸ್ಬೇಕು.
ಅದೇ ಈಗ ಮನುಷ್ಯ ಬದುಕೋದಕ್ಕೆ ಪೂರಕವಾದ ಆರೋಗ್ಯಕರವಾದ ವಿಚಾರಗಳನ್ನು ಜಾಹೀರಾತುಗಳಲ್ಲಿ ಕೊಡಬೇಕು. ಒಂದು ಕಡೆ ಬಳಸಬಾರ್ದು ಅನ್ನುವಂಥ ಆಹಾರಗಳನ್ನು ಬಳಸಿ ಅಂತ ಜಾಹೀರಾತು ಮಾಡೋದಿದೆಯಲ್ವಾ, ಯುವಜನಾಂಗಕ್ಕೆ ಅದು ವಿಪರೀತವಾದ ವಿರುದ್ಧವಾದ ನಡೆಯಾಗಿದೆ.
ಅದು ಸರ್ಕಾರಿ.
ಆ ದೃಷ್ಟಿಯಿಂದ ಸರ್ಕಾರವೂ ಸಹ ಈ ಥರ ಯೋಚನೆ ಮಾಡಬೇಕಾಗಿದೆ. ಏನು ಅಂದರೆ, ಬಸ್ಸುಗಳ ಮೇಲೆ ಆರೋಗ್ಯಕರವಾಗಿರುವಂಥ ವಿಚಾರಗಳನ್ನು ಜಾಹೀರಾತಿಗೆ ಕೊಡಬೇಕಾಗಿದೆ.
Yes sir.
ಆಮೇಲೆ ಯುವಕರು ಕೂಡ ಅದ್ರ ಬಗ್ಗೆ ಯೋಚನೆ ಮಾಡಬೇಕು.